ನಂದಿಕೂರಿನಿಂದ ಇನ್ನ ಮಾರ್ಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಪ್ರದೇಶದ ಕೃಷಿ ಭೂಮಿಯ ಮೇಲಿನಿಂದ ಕೇರಳದ ಕಾಸರಗೋಡಿಗೆ ಹಾದು ಹೋಗಲಿರುವ 400 ಕೆವಿ ಸಾಮರ್ಥ್ಯದ ವಿದ್ಯುತ್ ಸ್ಪೀಡ್ ಟವರ್ ಅಳವಡಿಕೆಯ ಯೋಜನೆ ಬಗ್ಗೆ ವಿದ್ಯುತ್ ಲೈನ್ ವಿರೋಧಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಇನ್ನ ಗ್ರಾಮ ಪಂಚಾಯತ್ ವಠಾರದಲ್ಲಿ ನಡೆಯಿತು. ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ತಿಂಗಳುಗಳಿಂದ ಉಡುಪಿ ಕಾಸರಗೋಡು 400 ಕೆವಿ ವಿದ್ಯುತ್ ಲೈನ್ ಯೋಜನೆ ವಿರುದ್ಧ ಇನ್ನಾದಿಂದ ಪ್ರಾರಂಭಿಸಿ ಉಭಯ ಜಿಲ್ಲೆಗಳಲ್ಲಿ ಪ್ರತಿರೋಧ ವ್ಯಕ್ತವಾಗ್ತಾ ಇದೆ. ಅಭಿವೃದ್ಧಿ ಯೋಜನೆಗಳು ನಡೆಯಬೇಕು, ಆದರೆ ಜನಾಭಿಪ್ರಾಯವನ್ನು ವಿರೋಧಿಸಿ ಯಾವುದೇ ಅಭಿವೃದ್ಧಿ ಯೋಜನೆಗಳು ನಡೆಯಬಾರದು. ಯಾವುದೇ ಯೋಜನೆಗಳು ನಡೆಯಬೇಕಾದರೆ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನಡೆಯಬೇಕು. ಏಕಾಏಕಿ ಟವರ್ಗಳನ್ನು ನಿರ್ಮಾಣ ಮಾಡಿದ ಸಂದರ್ಭದಲ್ಲಿ ಸಹಜವಾಗಿ ವಿರೋಧ ವ್ಯಕ್ತಪಡಿಸಲಾಗುತ್ತೆ. ಯಾರಿಗೆ ಕೂಡ ತೊಂದರೆ ಆಗದ ರೀತಿಯಲ್ಲಿ ಯೋಜನೆಗಳನ್ನು ಮಾಡಿದರೆ ನಮ್ಮ ಅಭ್ಯಂತರವಿಲ್ಲ. ಆದರೆ ಯೋಜನೆ ಬೇಡ ಎಂದು ಎರಡು ಜಿಲ್ಲೆಯವರು ತೀರ್ಮಾನ ಮಾಡಿದರೆ ಯಾವುದೇ ಜನಪ್ರತಿನಿಧಿ ಜನರ ಅಭಿಪ್ರಾಯದ ವಿರುದ್ಧ ಹೋಗಲು ಸಾಧ್ಯವೇ ಇಲ್ಲ. ಇದಕ್ಕೆ ಜಿಲ್ಲಾಧಿಕಾರಿ, ಗ್ರಾಮಸ್ಥರು, ರೈತ ಮುಖಂಡರ ಬಳಿ ಮಾತುಕತೆ ನಡೆಸಿ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು. ಯೋಜನೆ ಜನರಿಗೆ ಬೇಡವೆಂದಾದರೆ ಸರ್ಕಾರಕ್ಕೆ ಬೇಡ, ಜನಪ್ರತಿನಿಧಿಗಳಿಗೆ ಬೇಡ. ಜನ ವಿರೋಧದ ನಡುವೆಯೇ ಪೊಲೀಸ್ ಬಂದೋಬಸ್ತಿನಲ್ಲಿ ಕಾಮಗಾರಿ ನಡೆಸಿದರೆ ಅದು ಅನಾಹುತಕ್ಕೆ ಎಡೆಮಾಡಿಕೊಡುತ್ತದೆ. ಇದನ್ನು ಯಾವುದೇ ಕಾರಣಕ್ಕೂ ಈ ಭಾಗದ ಶಾಸಕನಾಗಿ ಮಾಡಲು ಸಾಧ್ಯವಿಲ್ಲ ಎಂದರು.
ಎಲ್ಲದನ್ನು ಹೇಳಿ, ಈಗ DC ಅವರಿಗೆ ಫೋನ್ ಮಾಡಿ ಹೇಳಿ, ನಾವಿದ್ದೇವಲ್ಲ ಇಲ್ಲಿ.
ಇತ್ತ ಬೊಕ್ಕೊಂಜಿ ವಿಷಯ, ಇನ್ನೊಂದು ವಿಷಯ ಸರ್, ನಿಮ್ಮ ಗಮನಕ್ಕೆ. ಅಲ್ಲಿ ಇವತ್ತು ನಿನ್ನೆ ಮೊನ್ನೆ ನಮ್ಮ karnataka ರಾಜ್ಯ ರೈತ ಸಂಘದ.
ನಮ್ದೇನು ಅದಕ್ಕೆ ವಿರೋಧ ಇಲ್ಲ. ಯಾವುದೇ ಜನಪ್ರತಿನಿಧಿ ಜನರಿಗೆ ಬೇಡ ಯೋಜನೆ ಅಂತಂದಾಗ ಯೋಜನೆ ಬೇಕು ಅಂತೇಳಿ ಯಾವ ಜನಪ್ರತಿನಿಧಿಯೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿಯ ತನಕ ನೀವು DC ಹತ್ರ ಮನವಿ ಕೊಟ್ಟಿದ್ದೀರಿ. ನಾನು DC ಅವರ ಹತ್ರ ಪ್ರತ್ಯೇಕವಾಗಿ ಮಾತಾಡಿದ್ದೆ. ಕೆಪಿಟಿಸಿಎಲ್ನ ಅಧಿಕಾರಿಗಳ ಜೊತೆಗೆ ಬೆಂಗಳೂರಿನಲ್ಲಿ ನಾನು ಪ್ರತ್ಯೇಕವಾಗಿ ಮಾತಾಡಿದ್ದೆ. ನೀವು ಬೇರೆ ಬೇರೆ ಸಂದರ್ಭಗಳಲ್ಲಿ ಮನವಿಗಳನ್ನ ಬೇರೆ ಬೇರೆ ಹಂತಗಳಲ್ಲಿ ಕೊಡ್ತಾ ಬಂದಿದ್ದೀರಿ. ನಾನು ಇಲ್ಲಿರುವಂತಹ ಹೋರಾಟ ಸಮಿತಿಯವರ ಹತ್ರ ಇವತ್ತಿನ ಈ ಪ್ರತಿಭಟನಾ ಸಭೆಯಲ್ಲಿ ವಿನಂತಿ ಮಾಡೋದು, DC ಅವರ ಸಭೆಯನ್ನ ಮಾಡೋಣ. ಈಗ ರೇಷ್ಮಕ್ಕ ಹೇಳ್ತಾ ಇದ್ರು, ನಾವು ಹೋಗಿದ್ದ ಮೀಟಿಂಗ್ ಅನ್ನೇ ಒಂದು ಮನವಿ ಕೊಡ್ಲಿಕ್ಕೆ ಹೋಗಿದ್ದೇನೆ, ಅದು ಪ್ರೊಸೀಡಿಂಗ್ಸ್ ಅನ್ನ ಮಾಡಿ ದರ ನಿಶ್ಚಯ ಮಾಡಿದ್ದಾರೆ ಅಂತ. ಇದೇನಾದ್ರು ಆತ ಅದೇ ಆಗಿದ್ ನಿಜ ಅಂತ ಆಗಿದ್ರೆ ಖಂಡಿತ ಇದ್ರ ಬಗ್ಗೆ DC ಅವರ ವಿರುದ್ಧನೇ ಕ್ರಮ ಕೈಗೊಳ್ಳಬೇಕಾದಂತ ಅನಿವಾರ್ಯತೆಗಳು ಖಂಡಿತ ಇದ್ದೇ ಇರುತ್ತೆ. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ಮಾಡ್ತೇನೆ.
ಪಂಕಜ್ ಪಾಂಡೆ ಫೋನ್ ಮಾಡ್ತಿದ್ದೆ. ಈ ನಾನು ಮಾಡ್ತಾರೆ ಈ ಬೇತೆ ರೂಟುള്ള ಕೊಡುಪುನ ಅವಕಾಶ ಉಂಟು ಪನ್ಪ ವಿಷಯ ಐಟೈಕ್ಲ ವಿಮರ್ಶೆ ಮಾಡ್ಕೊಂಡು ಪಂತಾರೆ. ಆಗ ಇಡೀ ಏಕ ಏಕ ಅದು ಬಲಾತ್ಕಾರ ಅಂತ ಒಂದರ್ಥ. ಇಡೀ ಇಂದು ಮಲ್ಪುನ ಸರಿಯಾ? ಆ ಆಸ್ಪಾಸ್ ಜನಕುಲ ವಿಶ್ವಾಸ ಜೊತೊಂದು ಮಲ್ಪಡೆ ವಿನಃ ಏಕಾಏಕಿ ಅದು ಜನಕುಲ ಬಲಾತ್ಕಾರ.